ಕಾರ್ಮಿಕ ಸಂಹಿತೆಗಳ ಅಧಿಸೂಚನೆಯನ್ನು ವಿರೋಧಿಸಿ ಕರ್ನಾಟಕ ಸರ್ಕಾರ ಈ ಸಂಹಿತೆಗಳಿಗೆ ನಿಯಮಗಳನ್ನು ರೂಪಿಸಬಾರದು ಎಂದು ಒತ್ತಾಯಿಸಿ ಸೆಂಟರ್ ಆಫ್ ಇಂಡಿಯಾ ಟ್ರೇಡ್ ಯೂನಿಯನ್ನಿಂದ ಪ್ರತಿಭಟನೆ ನಡೆಸಲಾಯಿತು. ಇಪ್ಪತ್ತೊಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಅಧಿಸೂಚಿಸಲಾದ ಈ ನಾಲ್ಕು ಕಾರ್ಮಿಕ ಸಂಹಿತೆಗಳ ನಿರಂಕುಶ ಮತ್ತು ಅಪ್ರಜಾಸತ್ತಾತ್ಮಕ ಅಧಿಸೂಚನೆಯು ಎಲ್ಲ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಧಿಕ್ಕರಿಸುತ್ತದೆ ಮತ್ತು ಭಾರತದ ಕಲ್ಯಾಣ ರಾಜ್ಯದ ಸ್ವರೂಪವನ್ನು ಧ್ವಂಸಗೊಳಿಸಿದೆ. ಅಸ್ತಿತ್ವದಲ್ಲಿದ್ದ ಇಪ್ಪತ್ತೊಂಬತ್ತು ಕೇಂದ್ರ ಕಾರ್ಮಿಕ ಕಾನೂನುಗಳನ್ನು ರದ್ದುಗೊಳಿಸಿ ಜಾರಿಗೆ ತಂದ ದಿನದಿಂದಲೇ ಸಿಐಟಿಯು ಇದನ್ನು ವಿರೋಧಿಸುತ್ತದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಕಾರ್ಮಿಕ ಸಂಘಗಳು ಮತ್ತು ಸ್ವತಂತ್ರ ಕೈಗಾರಿಕಾ ಒಕ್ಕೂಟಗಳ ಜಂಟಿ ವೇದಿಕೆಯು ವಿವಿಧ ವಲಯಗಳ ಭಾರತದ ದುಡಿಯುವ ಜನರಿಗೆ ನವೆಂಬರ್ ಇಪ್ಪತ್ತಾರರಂದು ಸಂಯುಕ್ತ ಕಿಸಾನ್ ಮೋರ್ಚಾ ನೇತೃತ್ವದ ರೈತರೊಂದಿಗೆ ಸೇರಿ ಹೋರಾಟದ ಪ್ರತಿರೋಧ ಮತ್ತು ಧಿಕ್ಕಾರ ಪ್ರದರ್ಶಿಸಲು ಕರೆಯುತ್ತಿದೆ. ಕಾರ್ಮಿಕ ಸಂಹಿತೆಗಳ ಜಾರಿ ವಿರುದ್ಧ ಮತ್ತು ಕರಡು ಶ್ರಮ ಶಕ್ತಿ ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಹಿಂಪಡೆಯಲು ಒತ್ತಾಯಿಸಿ ದೇಶಾದ್ಯಂತ ಪ್ರತಿಯೊಂದು ಕೆಲಸದ ಸ್ಥಳದಲ್ಲಿಯೂ ಪ್ರತಿರೋಧ ವ್ಯಕ್ತಪಡಿಸಲು ಕರೆ ನೀಡಲಾಗಿದೆ ಎಂದು ಪ್ರತಿಭಟನಾಕಾರರು ತಿಳಿಸಿದರು. ಹೋರಾಟದ ಮುಂದುವರೆದ ಭಾಗವಾಗಿ ನವೆಂಬರ್ ಇಪ್ಪತ್ತಾರರಂದು ಬೃಹತ್ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಪ್ರತಿಭಟನಾಕಾರರು ತಿಳಿಸಿದರು. ಇಂದು ಹಳೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಸಿಐಟಿಯು ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರ ಕಾರ್ಮಿಕ ಸಂಹಿತೆಗಳನ್ನು ವಾಪಸ್ ಪಡೆಯಬೇಕು, ಕರ್ನಾಟಕ ರಾಜ್ಯದಲ್ಲಿ ಈ ಸಂಹಿತೆಗಳನ್ನು ಜಾರಿ ಮಾಡದಿರುವಂತೆ ಮನವಿ ಮಾಡಿಕೊಳ್ಳಲಾಯಿತು.
ಮಾಡ್ತೀವಿ ಅಂತ ಹೇಳಿ ನಾವು ಪದಾಧಿಕಾರಿಗಳು ರಾಜ್ಯ ಸಮಿತಿ ಸಭೆ ಸೇರಿ ಎಷ್ಟೇ ಪ್ರಮಾಣದಲ್ಲಾಗಲಿ ಬೆಳಗ್ಗೆ ನಾವು ಸಭೆಯನ್ನ ಸೇರಿ ಈ ಕಾನೂನುಗಳನ್ನ ವಾಪಸ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿರ್ತಕ್ಕಂಥ ಭಾಗವಾಗಿ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ಮತ್ತೆ ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತಾರನೇ ತಾರೀಕಿಗೆ ಕೂಡ ನಾವು ಇದೇ ಟಿಪ್ಪು ಸುಲ್ತಾನ್ ಗಾರ್ಡನ್ ದೊಡ್ಡ ರೀತಿಯ ಬೃಹತ್ ಪ್ರತಿಭಟನೆಯನ್ನ ಕೂಡ ಮಾಡೋರಿದ್ದೀವಿ. ಅವತ್ತು ಕಾರ್ಮಿಕ ಕಾನೂನುಗಳನ್ನ ಸುಡೋ ಮುಖಾಂತರ, ಶ್ರಮಶಕ್ತಿ ಯೋಜನೆಯನ್ನ ಸುಡೋ ಮುಖಾಂತರ ದೊಡ್ಡ ರೀತಿಯ ಪ್ರತಿಭಟನೆಗೆ ನಾವೆಲ್ಲ ಮುಂದಾಗಿದ್ದೀವಿ. ಇವತ್ತು ಸಿ ಐ ಟಿ ನಾವು ಒಂದು ಹತ್ತು ಹದಿನೈದು ಜನ ಸೇರಿ ಇವತ್ತು ಪ್ರತಿಭಟನೆ ಮಾಡೋದು ಕೂಡ ಬಹಳ ಇಂಪಾರ್ಟೆಂಟ್ ಆದಂತ ಒಂದು ವಿಚಾರ. ನಮ್ಮ ಕರ್ನಾಟಕ ರಾಜ್ಯ ಸಮಿತಿ ಹೇಳಿದ್ದು ಕೂಡ ನಾವು ಒಮ್ಮೆಲೆಗೆ ಏನು ಇದು ಮಾಡ್ಬೇಕಂತ ಪ್ರಶ್ನೆ ಇಲ್ಲ, ಒಬ್ಬರಾದ್ರೂ ಕೂಡ ಘೋಷಣೆಯನ್ನ ಕೂಗಿ ಇದನ್ನ ಈ ನೀತಿಯನ್ನ ವಿರೋಧಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಇದನ್ನ ಮಾಡಿದ್ವಿ. ಇವತ್ತು ಹಲವಾರು ಕಾರ್ಮಿಕ ನಾಯಕರು ಬರ್ಬೇಕಾಗಿತ್ತು, ಕೆಲವರಿಗೆಲ್ಲ ಲೇಟ್ ಆಗಿ ಮೆಸೇಜ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದಾಗಿದೆ. ಅದಕ್ಕೆ ನಾವು ಇಪ್ಪತ್ತಾರಕ್ಕೆ ಮತ್ತೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ದೊಡ್ಡ ರೀತಿಯಲ್ಲಿ ಇದನ್ನ ಸೇರಿ ಈ ಪ್ರತಿಭಟನೆಯ ದೊಡ್ಡ ರೀತಿಯಲ್ಲಿ ನಾವೆಲ್ಲ ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಸಿ I T ಪರವಾಗಿ ಹೇಳ್ತಾ ಇದ್ದೀನಿ. ಕಾಮ್ರೇಡ್, ಈ ಒಂದು ಹೋರಾಟದ ಭಾಗ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ಮತ್ತೊಂದು ಘೋಷಣೆ ಎಲ್ಲರೂ ಕಾರ್ಮಿಕ ಕಾನೂನುಗಳು ಬೇಡವೇ ಬೇಡ, ಕಾರ್ಮಿಕ ಸಂಹಿತೆಗಳಿಗೆ ಧಿಕ್ಕಾರ, ಕಾರ್ಮಿಕ ಸಂಹಿತೆಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಜಾರಿ ಮಾಡಲೇಬಾರದು. ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಸಂಹಿತೆಗಳನ್ನು ತಿರಸ್ಕಾರ ಮಾಡಲೇಬೇಕು. ಕಾರ್ಮಿಕರಿಗೆ ಮಾರಕವಾದ ಕಾರ್ಮಿಕ ಕಾನೂನುಗಳಿಗೆ ಧಿಕ್ಕಾರ. ಕಾರ್ಮಿಕರಿಗೆ ಮಾರಕವಾದ ಕಾರ್ಮಿಕ ಕಾನೂನುಗಳಿಗೆ ಧಿಕ್ಕಾರ.
ಪ್ರತಿಭಟನೆಯ ನೇತೃತ್ವವನ್ನು ಸಿಐಟಿಯು ಜಿಲ್ಲಾಧ್ಯಕ್ಷರಾದ ಎಚ್ ಪದ್ಮ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಿಎಸ್ ಶರಣಬಸವ, ಮುಖಂಡರಾದ ಮಲ್ಲಿಕಾರ್ಜುನ, ಜಿಲಾನಿ ಪಾಷ, ಅಮರೇಶ ಸಜ್ಜನ್, ಜಂಬಣ್ಣ, ಈರೇಶ್, ತಿಮ್ಮಪ್ಪ, ನಿಂಗರಾಜ್, ಗೋಕುರಮ್ಮ ವಹಿಸಿದ್ದರು.